ಸರ್ ನಮಸ್ಕಾರ.
ನಮಸ್ತೆ
ಇವತ್ತು ಕಾರ್ಯಕ್ರಮ ಆಯೋಜನೆ ಮಾಡಿದರೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಹೇಳಿ ಹೇಳ್ತೀರಾ ಸರ್?
ಸರ್. ನಮಸ್ತೆ ಸರ್. ನಮ್ಮ ಜನಸ್ಪಂದನ ಸೇವಾ ಸಂಸ್ಥೆಯಿಂದ ನಾವು ಇವತ್ತು ಐದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ತಾಲೂಕ್ ಲೆವೆಲಲ್ಲಿ ನಾವು ಆರೋಗ್ಯ ಶಿಬಿರ ಮಾಡಿದ್ದೀವಿ. ಅದು ತಾಲೂಕ್ ಲೆವೆಲ್ ಮಾಡಿದಾಗ ನಾವು ತಾಲೂಕು ಹೆಡ್ ಕ್ವಾರ್ಟರ್ ಮಾಡಬೇಕು. ನಮ್ಮ ಒಂದು ಸಂಸ್ಥೆ ಉದ್ಘಾಟನೆ ಇರೋದ್ರಿಂದ ನಾವು ನಮ್ಮ ಸಂಸ್ಥೆ ಆಫೀಸ್ ಹತ್ರ ಮಾಡಿದ್ದೀವಿ ಸರ್. ನಮ್ಮ ಸಂಸ್ಥೆ ಉದ್ದೇಶ ಆರೋಗ್ಯ ಮತ್ತು ಶಿಕ್ಷಣ ಮತ್ತು ನೊಂದವರ ಧ್ವನಿಯಾಗಿ ಮಾಡ್ತೀವಿ ಅಂದ್ಬಿಟ್ಟು ನಮ್ಮ ಸಂಸ್ಥೆ ಉದ್ದೇಶ ಮಾಡ್ಕೊಂಡಿದ್ದೀವಿ. ಆದ್ದರಿಂದ ಸರ್, ಇಲ್ಲಿ ಇವತ್ತು ತಾಲೂಕ್ ಲೆವೆಲ್ ಆದಮೇಲೆ ನಾವು ಹೋಬ್ಳಿ ಲೆವೆಲು, ಹೋಬ್ಳಿ ಲೆವೆಲ್ ಆದಮೇಲೆ ಪಂಚಾಯತಿ ಲೆವೆಲಲ್ಲಿ ನಾವು ಆರೋಗ್ಯ ಶಿಬಿರ ಮಾಡ್ಕೊಂಡು ಸಂಸ್ಥೆ ಯಾರು ನೊಂದಿರ್ತಾರೆ ಅಂಥವ್ರು ನಾವು ಅಂಥವ್ರಿಗೆ ಧ್ವನಿಯಾಗಿ ಕೈಗೂಡಿಸ್ತೀವಿ ಅನ್ನೋದು ಸಂಸ್ಥೆ ಉದ್ದೇಶ ಆಗಿದೆ ಸರ್.
ಮತ್ತು ಹೇಳಿ ಹೇಳಿ ಹಾಗೆಯೇ ಈ ಜನಸ್ಪಂದನ ಸಂಸ್ಥೆ ಒಂದು ವಿಶೇಷವಾದಂಥ ಒಂದು ಅದು ಒಂದು ಒಳ್ಳೊಳ್ಳೆ ಥೀಮ್ಗಳನ್ನ ತೊಗೊಂಡಿದ್ದೀರಾ.
ಅದ್ರ ಹ್ಞೂ ಹೇಳಿ ಸರ್, ಹೇಳಿ ಸರ್.
ಉದಾಹರಣೆಗೆ ಒಂದು ನ್ಯಾಯಯುತವಾದಂಥ ಒಂದು ಸಮಸ್ಯೆನ ನಿವಾರಣೆ ಮಾಡುವಂಥದ್ದು, ಮತ್ತು ಇನ್ನೇನು ತೊಗೊಂಡಿದ್ದೀರಾ ಸರ್?
ಹ್ಞೂ ಸರ್, ಈಗ ನಮ್ಮದು ಒಂದು ಆರೋಗ್ಯ, ಶಿಕ್ಷಣ ಮತ್ತು ಈ ನೊಂದವರ ಧ್ವನಿಯಾಗಿ ಕೆಲಸ ಮಾಡ್ತೀವಿ ಅಂತ ಮಾಡ್ಕೊಂಡಿದ್ದೀವಿ. ಪರಿಸರ ಈಗ ಸರ್, ಎಲ್ಲಿ ಯಾರಿಗೆ ನಮ್ಮ ಹಳ್ಳಿಲಿ ಹಳ್ಳಿ ಗ್ರಾಮೀಣ ಜನತೆಗೆ ಯಾರಿಗೆ ಆ ಪೆನ್ಷನ್ ಆಗಿರಲ್ಲ, ವೃದ್ಧಾಪ್ಯ ವೇತನ ಬರಲ್ಲ ಅಂಥವ್ರಿಗೆಲ್ಲ ಸ್ಪಂದಿಸ್ತೀವಿ. ಬಟ್ ನಮ್ಮ ಸಂಸ್ಥೆ ಬಂದಾಗ ಯಾರಿಗೆ ಅಂಗವಿಕಲರಿಗೆ ಇನ್ನು ಪೆನ್ಷನ್ ಬರ್ತಿರಲ್ಲ ಅಂಥವ್ರಿಗೆಲ್ಲ ಸ್ಪಂದಿಸ್ತೀವಿ ಸರ್. ಯಾರು ನಮ್ಮ ಸಂಸ್ಥೆಗೆ ಸದಸ್ಯರಾಗಿ ಸದಸ್ಯತ್ವ ಹೊಂದ್ಕೊಂಡು ಯಾರು ಬಂದು ನಮ್ಗೆ ಹಿಂಗಾಗಿದೆ ಅಂತ ಹೇಳ್ದವ್ರಿಗೆ ನಾವು ಅವ್ರಿಗೆಲ್ಲ ಸ್ಪಂದಿಸೋ ಕಾರ್ಯಕ್ರಮನೂ ಇಟ್ಕೊಂಡಿದ್ದೀವಿ.
ಹಾಗೆ ತಮ್ಮ ಜೊತೆಗೆ ಹಲವಾರು ಆರೋಗ್ಯ ಸಂಸ್ಥೆಗಳು ಕೂಡ ಜೊತೆಗೆ ಗೂಡಿದ್ದಾರೆ, ಅದೊಂದು ವಿಶೇಷ.
ಹೌದು ಸರ್, ಕೂಡಿದ್ದಾರೆ. ಒಂದು ನಮಗೆ ದೊಡ್ಡಬಾಗಿಲು ಮಾದೇಸ್ವಾಮಿ ಅವರು, ಮಾಜಿ ಜಿಲ್ಲಾ ಪ ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರು ಕೈ ಜೋಡಿಸಿದ್ದಾರೆ. ಮತ್ತು ಬೃಂದ ಹಾಸ್ಪಿಟ್ಲು ಗುರು ಅವ್ರಿಗೆ ಕೈ ಜೋಡಿಸಿದ್ದಾರೆ. ಮತ್ತು ಮೈಸೂರಿನ ಮಹಿಳಾ ವಿಭಾಗದ ಯಶೋದಮ್ಮನವ್ರು ಕೈ ಜೋಡಿಸಿದ್ದಾರೆ. ಇವರು ಸಮ್ಮುಖದಲ್ಲಿ ನಮಗೂ ಕೈ ಜೋಡಿಸಿದ್ದಾರೆ ಸರ್. ಇವ್ರ ಬೆಂಬಲ ಇಟ್ಕೊಂಡು ನಾವು ಒಂದು ಮುಂದುವರಿಯೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ.
ತಾವು ಕೂಡ ಒಂದು ಸಹಭಾಗಿತ್ವ ಒಂದು ಮಾಡಿದ್ದೀರಾ, ಯಾವುದು ಸಂಯುಕ್ತ ಆತ ಆಶ್ರಯದಲ್ಲಿ ಅಂದರೆ ಸಾಮಾಜಿಕ ನ್ಯಾಯ ವೇದಿಕೆ ಅಂತ.
ಸಾಮಾಜಿಕ ನ್ಯಾಯ ವೇದಿಕೆ.
ಎಷ್ಟೋ ಜನಕ್ಕೆ ಇವತ್ತು ಕೇವಲ ಒಂದು ರಿಜಿಸ್ಟರ್ ಆಫೀಸಿಂದ ಹಿಡಿದು ಮತ್ತು ದೊಡ್ಡ ಮಟ್ಟದ ನ್ಯಾಯ ವಿಚಾರಗಳಾಗಿ ತೊಂದರೆಗಳಾಗ್ತಾ ಇದೆ.
ಹೌದು
ಅದರಲ್ಲೂ ಮುಖ್ಯವಾಗಿ ದಲಿತರುಗಳಿಗೆ ಬಹಳ ಅನ್ಯಾಯಗಳಾಗ್ತಾ ಇದೆ.
ಹೌದು
ಅದ್ರ ಬಗ್ಗೆ ಅತಿ ಅತಿ ಹೆಚ್ಚು ಸುದ್ದಿಗಳು ಕೂಡ ನಾನು ಮಾಡಿದ್ದೀನಿ. ಅದು ತಾಲೂಕು ಮಟ್ಟದಲ್ಲಂತೂ ಕೆಲವೊಂದು ಆಫೀಸ್ಗಳಲ್ಲಿ ಕೆಲಸಗಳೇ ಆಗ್ತಾಯಿಲ್ಲ. ತಮ್ಮ ಒಂದು ಸಂಸ್ಥೆಯಿಂದ ಏನಾರು ಮಾಡೋಕ್ಕಾಗುತ್ತಾ?
ಸರ್, ಖಂಡಿತವಾಗಿ ಸರ್. ಮುಂದಿನ ಉದ್ದೇಶಗಳು ತಾಲೂಕು ಆಫೀಸಲ್ಲಿ ಕೆಲಸಗಳಾಗ್ತಾ ಇಲ್ಲ, ಕೆಲವು ಸರ್ಕಾರಿ ಕಚೇರಿಗಳಲ್ಲಿ ಕೆಲಸ ಆಗ್ತಾ ಇಲ್ಲ. ಹೋದ್ರೆ ತುಂಬ ಡಿಲೇ ಆಗ್ತದೆ, ಯಾವುದೇ ಒಂದು ಕೊಟ್ಟರು ಡಿಲೇ ಆಗ್ತಾಯಿದೆ. ನಮ್ಮ ಬೇರೆಯವ್ರಿಗೆ ಆಗಕ್ಕೂ ಮೊದಲಾಗಿ ನಮಗೆ ಗಳಿಗೆ ಆಯ್ತಾ ಇದೆ. ಇದ್ರ ಬಗ್ಗೆ ಮುಂದಿನ ಒಂದು ದಿನಗಳಲ್ಲಿ ಧ್ವನಿ ಎತ್ತುತ್ತೀವಿ ಸರ್. ಇದು ಧ್ವನಿ ಎತ್ತುತ್ತೀವಿ. ಆದ ಆದಷ್ಟು ನಾವು ತಾಲೂಕು ದಂಡಾಧಿಕಾರಿಗಳ ಜೊತೆಲಿ ಮಾತಾಡಿದ್ವಿ ಸರ್, ಕೆಲಸ ಆಯ್ತಾ ಇಲ್ಲ, ಕೆಲಸ ಆಯ್ತಾ ಇಲ್ಲ ಅಂತ ಮಾತಾಡಿದ್ದೀವಿ. ಇದು ಮುಂದಿನ ಒಂದು ದಿನಗಳಲ್ಲಿ ಇದನ್ನು ಧ್ವನಿ ಎತ್ತೀವಿ ಸರ್ ನಾವು.
ಯಾಕೆಂದರೆ ಇವತ್ತು ಏನಂತಾರೆ, ಇಡೀ ರಾಜ್ಯ ಸರ್ಕಾರ ಯಾವುದೇ ಬರಲಿ, ರಾಜ್ಯ ಸರ್ಕಾರಗಳು ಯಾವುದೇ ಬಂದ್ರೂ ದಲಿತರ ಪರವಾಗಿ ನಿಂತ್ಕೋತೀವಿ ಅಂತಾರೆ. ಕೇವಲ ಒಂದು ಮರಣ ಪ್ರಮಾಣ ಪತ್ರ ಕೊಡೋಕ್ಕೆ ಆ ಟೈಮಿಂಗ್ಸಲ್ಲಿ ಆಗದಿರೋಂಥ ಕೆಲವೊಂದು ಅಧಿಕಾರಿಗಳಿದ್ದಾರೆ, ಆಯಿತಾ? ಅದು ಅಂಥವ್ರಿಗೆಲ್ಲ ತಾವು ಒಂದು ಒಳ್ಳೆ ಚಾಟಿ ಏಟು ಬಿಡಿಸಿದ್ರೆ ಒಳ್ಳೆ ಅನುಕೂಲ ಆಗುತ್ತೆ.
ಖಂಡಿತ ಮಾಡ್ತೀವಿ ಸರ್. ಮುಂದಿನ ಒಂದು ದಿನಗಳಲ್ಲಿ ಅಂಥವ್ರಿಗೆ ನಾವು ಕೈ ಜೋಡಿಸ್ತೀವಿ ಅಂತ ಖಂಡಿತವಾಗಿ ನಮ್ಮ ಸಂಸ್ಥೆಯಿಂದ ನಾವು ಅಧ್ಯಕ್ಷರಾಗಿ, ಸಂಸ್ಥಾಪಕರಾಗಿ ನಮ್ಮ ಸಂಸ್ಥೆ ನಮ್ಮ ಸಂಸ್ಥೆಯ ಎಲ್ಲ ನಿರ್ದೇಶಕರುಗಳೆಲ್ಲ ಕೈ ಜೋಡಿಸ್ತೀವಿ ಅಂತ ಹೇಳ್ತೀನಿ. ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಯಾಕೆಂದರೆ ಸರ್, ಕೇವಲ ಒಂದು ನಿಮ್ಮ ಜನಸೇವಾ ಸಂಸ್ಥೆ ಕೇವಲ ತಾಲೂಕು ಮಾತ್ರ ಸೀಮಿತ ಆಗುತ್ತಾ ಅಥವಾ ಎಲ್ಲ ಹೋಬಳಿಗಳು ಪ್ರಸಾರ ಆಗುತ್ತಾ?
ಸರ್, ಈಗ ಸದ್ಯಕ್ಕೆ ನಾವು ತಾಲೂಕು ಲೆವೆಲ್ ಮಾಡಿದ್ದೀವಿ ಸರ್. ನಂತರ ಹೋಬ್ಳಿಗಳ ಹೋಬ್ಳಿಗಳಲ್ಲಿ ಶಾಖೆಗಳು ಓಪನ್ ಮಾಡ್ತೀವಿ ನಮ್ಮ ಹೋಬ್ಳಿ, ಆಮೇಲೆ ನಂತರ ತಾಲೂಕು ಲೆವೆಲ್ ಮಾಡ್ತೀವಿ. ಹಾಗೆ ಇದು ಬೆಳೆಸ್ಕೊ ಹೋಯ್ತೀವಿ ಹೊರತು ಇದೊಂದಕ್ಕೆ ಸೀಮಿತವಾಗಲ್ಲ
ಜನಸಾಮಾನ್ಯರಲ್ಲಿ ಒಂದು ಒಂದು ಮನಸ್ಸಲ್ಲಿದೆ ಏನು ಅಂತಂದರೆ, ಯಾವುದೇ ಸಂಘ ಸಂಸ್ಥೆಗಳಿಗೆ ಬಂದರೂ ರಾಜಕೀಯದ ಅಡಿಯಲ್ಲಿ ಇರ್ತಾರೆ ಅನ್ನೋದು ಕೂಡ ಒಂದು ಭಾವನೆ ಇರುತ್ತೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಸರ್. ಖಂಡಿತವಾಗಿ ಯಾವುದೇ ಒಂದು ಸಂಘ ಸಂಸ್ಥೆಗಳು ಒಂದು ರಾಜಕೀಯವಾಗಿ ಅವರ ಅಡಿಗೊಂಟೋಗ್ಬಿಡ್ತಾರೆ. ಆದರೆ ನಮ್ಮ ಸಂಸ್ಥೆ ನಾವು ಹಂಗೆ ಮಾಡ್ಕೊಳ್ಳಲ್ಲ. ನಾವು ಯಾವುದೇ ರೀತಿ ರಾಜಕೀಯವಾಗಿ ಹೋಗಲ್ಲ. ಇವಾಗಲೂ ನಾವು ಮಾಡಿರೋದು ಯಾವುದೇ ರೀತಿ ರಾಜಕೀಯವಾದ ಜನಪ್ರತಿನಿಧಿಗಳನ್ನ ನಾವು ಕರೆದಿಲ್ಲ, ಆ ರೀತಿ ಮಾಡೋಕ್ಕೂ ಹೋಗಲ್ಲ ಸರ್. ನಮ್ಮ ಸಂಸ್ಥೆ ಉದ್ದೇಶ ಏನಿದೆ ಆ ಉದ್ದೇಶದಂತೆ ನಡ್ಕೋಯ್ತೀವಿ
ಇವತ್ತು ಬಾಬಾ ಸಾಹೇಬ್ರು ಹೇಳ್ದಂಗೆ ಇಡೀ ಪ್ರಪಂಚದಲ್ಲೇ ಒಪ್ಕೊಳ್ಳುವಂಥ ಕೆಲವೊಂದು ವಿಚಾರಗಳಲ್ಲಿ ಅದು ಅಸ್ಪೃಶ್ಯತೆನ ಇವತ್ತು ಕಾಪಾಡುವಂಥದ್ದು ಮುಖ್ಯವಾಗಿ ಆಗಿದೆ. ಇಡೀ ಜಿಲ್ಲೆಯಲ್ಲಿ, ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಅಸ್ಪೃಶ್ಯತೆ ತಾಂಡವಾಡ್ತಾ ಇದೆ. ಅದ್ರ ಬಗ್ಗೆ ತಮ್ಮ ಏನನ್ನ ಅನಿಸಿಕೆಗಳು ಏನಾಗ್ತೀವಿ, ವೈಯಕ್ತಿಕವಾಗಿ ಏನು ಹೇಳ್ತೀರಾ ನಿಮ್ಮ ಸಂಸ್ಥೆ ಬಿಟ್ಟು?
ಸರ್. ಖಂಡಿ ಸರ್ ಖಂಡಿತವಾಗಿ ಅಸ್ಪೃಶ್ಯತೆ ಇನ್ನೂ ಹೋಗ್ಲಾಡಿಲ್ಲ ಸರ್. ಉದಾಹರಣೆಗೆ ನಮಗೆ ಆದದಂಥದ್ದು, ಈಗ ನಾವು ಬೆಳಿಗ್ಗೆ ಎಲ್ಲೋ ಒಂದು ಹೋಗಿ ಒಂದು ತಿಂಡಿ ತರಬೇಕು, ಒಂದು ಸ್ವಲ್ಪ ಬಾಕ್ಸ್ ಕೊಡಿ ಅಂದರೆ ಅವರು ಕೆಲವರು ಬಾಕ್ಸು ಕೊಡದೆ ನಿರಾಕರಿಸಿದ್ರು. ಯಾಕಂದರೆ ಹಾಂ ನಾ ನಿರಾಕರಿಸಿದ್ರು.
ನಾಚಿಕೆ ಆಗ್ಬೇಕ್ರಿ ಇವ್ರಿಗೆಲ್ಲ, ಇವರೆಲ್ಲ ಮಾನವರು, ಇವರು ಮನುಷ್ಯ ಇವರು ಎಲ್ಲ.
ಖಂಡಿತವಾಗಿ ಅಸ್ಪೃಶ್ಯತೆ ಇನ್ನೂ ಇದೆ ಸರ್. ನಾವು ಹೋಗ ಹೋಗ್ಬಿಟ್ಟಿದೆ ಅಂತ ತಿಳ್ಕೊಳ್ಳೋದು ತಪ್ಪು. ಅಸ್ಪೃಶ್ಯತೆ ಇನ್ನೂ ಇದೆ. ಬಟ್ ಅದ್ರ ಬಗ್ಗೆ ನಮಗೆ ಕಣ್ಣಿಗೆ ಬಂದಾಗ ಸರ್ the ಪ್ರತಿಭಟನೆ ಮಾಡೋದು ಖಂಡಿತ ಸರ್.
ಇಡೀ ರಾಜ್ಯದಲ್ಲಿ ಇವತ್ತು ಸಂವಿಧಾನದ ಬಗ್ಗೆ ಇವತ್ತು ಜಾಥಾಗಳು ಮಾಡಿದ್ರು, ಸಂವಿಧಾನ ತೇರುಗಳ ಎಲ್ಲ ಕಡೆ ಕಳಿಸಿದ್ರು. ಈ ಥರ ಅಸ್ಪೃಶ್ಯತೆ ಬಗ್ಗೆ ಏನೇನಿದೆ ಅದನ್ನೆಲ್ಲ ಇವತ್ತು ಸರ್ಕಾರನೇ ಕೈಗೊಂಡ್ರೆ ಆಯ್ತಾ, ಕಟ್ಟುನಿಟ್ಟಿದಂಥ ಕಾನೂನು ತರಬೇಕು ಮೊದಲು, ಆಯ್ತಾ?
ಹೌದು ಸರ್.
ಕಾನೂನು ಏನು ಬಾಬಾ ಸಾಹೇಬ್ರು ಏನಿದ್ದಾರೆ ಸಂವಿಧಾನ ಬರ್ದಿದ್ದಾರೆ, ಅದರಲ್ಲಿ ಇದು ಒಂದು ಕಾನೂನು ಅಂತ ಬರಬೇಕು. ಅಲ್ಲಿವರೆಗೂ ನಮ್ಮ ರಾಜ್ಯ, ನಮ್ಮ ದೇಶ ಅಸ್ಪೃಶ್ಯತೆ ಬಗ್ಗೆ ತಾತ್ಸಾರ ಮಾಡ್ತಾ ಇರೋದು ಬಹಳ ಹೀನಾಯವಾಗೋದು. ಅದನ್ನು ನಾನು ಸುದ್ದಿ ಮಾಡಿ, ನಾನು ಹಲವಾರು ಕಡೆ ಸುದ್ದಿ ಮಾಡಿದ್ದೀನಿ. ಅದು ಸ್ಟೇಟ್ ಇಶ್ಯೂ ಆಗಿದೆ. ಒಂದು ಕೆಲವೊಂದು ಶಾಲೆಗಳಲ್ಲಿ ನಾಚಿಕೆ ಆಗ್ಬೇಕು ಅವ್ರಿಗೆಲ್ಲ. ಕೆಲವೊಂದು ಶಾಲೆಯಲ್ಲಿ ಒಂಬ ಒಂಬತ್ತೆಂಟು ಹತ್ತು ಜನ ಮಕ್ಕಳು ಊಟ ಮಾಡಲ್ಲ, ದಲಿತರು ಅಡುಗೆ ಮಾಡ್ತಾರೆ ಅಂತ ಅದು ದೊಡ್ಡ ಸ್ಟೇಟ್ ಇಶ್ಯೂ ಆಯಿತು.
ಮ ಅಡುಗೆ ಮಾಡ್ತಾರೆ ಹೌದು ಸರ್,
ತಮ್ಮಂಥ ಸಂಘಟನೆಗಳು ಇದ್ರ ಬಗ್ಗೆ ಬಹಳ ಜಾಗೃತಿ ವಹಿಸಬೇಕಾಗಿದೆ.
ಖಂಡಿತವಾಗಿ ಸರ್. ನಮ್ಮ ಕಣ್ಣಿಗೆ ಅಂತ ಕಂಡು ಬಂದಲ್ಲಿ ಸರ್ಕಾರಿ ಆಫೀಸ್ಗಳಲ್ಲಿ ಅಥವಾ ಶಾಲೆಗಳಲ್ಲಿ ಅಂತ ಕಂಡು ಬಂದಲ್ಲಿ ಅದನ್ನು ಮೇಲಧಿಕಾರಿಗೆ ತಿಳಿಸ್ತೀವಿ ಮತ್ತು ಅದು ಉಗ್ರ ಹೋರಾಟನೂ ಮಾಡ್ತೀವಿ ಸರ್. ಅದು ಅಸ್ಪೃಶ್ಯತೆ ಬಂದ ಕಂಡಾಗ ನಾವು ಉಗ್ರ ಹೋರಾಟ ಮಾಡ್ತೀವಿ, ಅದು ಮಾತ್ರ ಖಂಡಿತ. ಯಾಕಂದರೆ ಬಾಬಾ ಸಾಹೇಬರು ಸ ಸಂವಿಧಾನದ ನೆರಳಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀವಿ, ಎಲ್ಲ ಪ್ರತಿಯೊಬ್ಬರೂ. ಅವ್ರಿಗೆ ಆ ಸಂವಿಧಾನಕ್ಕೆ ಅವಮಾನ ಮಾಡೋದಂಥ ಕೆಲಸ ಮಾಡಿದಾಗ ಖಂಡಿತವಾಗಿ ನಾವು ಹೋರಾಟ ಮಾಡ್ತೀವಿ.
Okay, thank you sir, thank you.
Thank you, thank you very much.